Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ವಿ ಫ್ರೆಂಡ್ಸ್. ಇವತ್ತಿನ ಒಂದು ಮಾಹಿತಿ ಏನಪ್ಪಾ ಅಂದ್ರೆ, ಹೊಸ B P L ration card ವಿತರಣೆ ಬಗ್ಗೆ ಸರ್ಕಾರ ಒಂದು ಮಹತ್ವದ ನಿರ್ಧಾರವನ್ನ ಕೈಗೊಂಡಿದೆ, ಹಾಗೆ ಅಪ್ಡೇಟ್ ಮಾಡಿದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ಬಿ ಪಿ ಎಲ್ ಹಾಗೆ A P L ration card ಪಡೆದುಕೊಳ್ಳಲು ಈಗಾಗಲೇ ಲಕ್ಷಾಂತರ ಅರ್ಜಿಗಳು ಸಂದಾಯ ಆಗಿವೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಇದೀಗ ಅರ್ಜಿಗಳ ವಿಲೇವಾರಿ ಮಾಡೋದ್ರ ಬಗ್ಗೆ ಆಹಾರ ಇಲಾಖೆ ಹೊಸ ಅಪ್ಡೇಟ್ ಅಪ್ಡೇಟ್ ಮಾಡಿದೆ ಅಂತ. ಅಂದ್ರೆ ಎರಡ್ ಮೂರು ವರ್ಷದ ಹಿಂದೆ ನೀವು ಅರ್ಜಿಯನ್ನ ಸಲ್ಲಿಸಿದ್ರೆ ಅಂತವ್ರಿಗೆ ಖುಷಿ ಖುಷಿ ಸುದ್ದಿ ಅಂತಾನೆ ಹೇಳ್ಬೋದು. Because ಆ ರೇಷನ್ ಕಾರ್ಡ್ಗಳೆಲ್ಲ ಇವಾಗ ಬಂದಿದಾವೆ, ಅದನ್ನ ನಿಮ್ಗೆ ತಲುಪಿಸ್ಬೇಕು ಅಂತ ಸರ್ಕಾರ ಒಂದು ಆ ಮನವಿಯನ್ನ ಮಾಡ್ಕೊಂಡಿದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಎ ಪಿ ಎಲ್ ಹಾಗೂ ಬಿ ಪಿ ಎಲ್ ಅರ್ಜಿಗಳನ್ನ ವಿತರಣೆ ಮಾಡುವ ಪ್ರಕ್ರಿಯೆ ಸ್ಥಗಿತಗೊಂಡಿತ್ತು. ಅದು ಅಲ್ಲದೆ ಹೊಸ ಅರ್ಜಿಗಳನ್ನ ಕೂಡ ಸ್ವೀಕಾರ ಮಾಡಲಾಗುತ್ತಿರಲಿಲ್ಲ. ಆದರೆ ಗ್ಯಾರಂಟಿ ಯೋಜನೆಗಳ ಗ್ಯಾರಂಟಿ ಯೋಜನೆಗಳ ಪ್ರಯೋಜನ ಪಡೆಯಬೇಕು ಅಂತ ಅಂದ್ರೆ ರೇಷನ್ ಕಾರ್ಡ್ ಬಹಳ ಮುಖ್ಯವಾಗಿರುವ ದಾಖಲೆ ಆಗಿರುವ ಎರಡು ವರ್ಷಗಳ ಹಿಂದೆ ಅರ್ಜಿ ಸಲ್ಲಿಸಿದವರು ತಮಗೆ ಈಗ ರೇಷನ್ ಕಾರ್ಡ್ ವಿತರಣೆ ಮಾಡಬೇಕು ಅಂತ ಸರ್ಕಾರಕ್ಕೆ ಮನವಿಯನ್ನ ಕೊಟ್ಟಿದ್ದಾರೆ. ಮೀನ್ಸ್ ಹಾಗಿದ್ರೆ ಚುನಾವಣೆ ಸಂದರ್ಭದಲ್ಲಿ ಕೆಲವಷ್ಟು ರೇಷನ್ ಕಾರ್ಡ್ಗಳು ನಿಂತೋಗಿತ್ತು, ಬಂದಿರೋದನ್ನು ಕೂಡ ಕೊಡೋದಕ್ಕೆ ನಿಂತೋಗಿತ್ತು. ಅಂತವ್ರು ಇವಾಗ ಗ್ಯಾರಂಟಿ ಯೋಜನೆ ಯೋಜನೆಗಳನ್ನ ಪಡ್ಕೊಳ್ಳೋದಕ್ಕೋಸ್ಕರ ಸರ್ಕಾರದ ಮೊರೆಯನ್ನ ಹೋಗಿದ್ದಾರೆ. ನಮ್ಗೂನು ನಿಮ್ಮ ಸರ್ಕಾರದ ಸೌಲಭ್ಯಗಳು ಬೇಕು, ಅಪ್ಲಿಕೇಶನ್ ಹಾಕಿದ್ವಿ, ಹೊಸ ರೇಷನ್ ಕಾರ್ಡ್ ಯಾವಾಗ ಬರುತ್ತೆ ನಮ್ಗೂ ಕೊಡಿ ಅಂತ ಹೇಳಿದ್ರು. ಸೊ ಇದನ್ನು ಗಂಭೀರವಾಗಿ ಪರಿಗಣಿಸಿದವರ ಸರ್ಕಾರ ಅರ್ಹರಿಗೆ ರೇಷನ್ ಕಾರ್ಡ್ ವಿತರಣೆ ಮಾಡಲು ಮುಂದಾಗಿದೆ. ಫೆಬ್ರವರಿ ತಿಂಗಳಿನಲ್ಲಿ ಯಾವುದೇ ವಿಳಂಬ ಇಲ್ಲದೆ ಸುಮಾರು ಇಪ್ಪತ್ತು ಸಾವಿರದಷ್ಟು ರೇಷನ್ ಕಾರ್ಡ್ ವಿತರಣೆ ಮಾಡಲು ಅರ್ಜಿಗಳ ಪರಿಶೀಲನೆ ನಡೆದಿದೆ ಎಂದು ಆಹಾರ ಇಲಾಖಾ ಮಾನ್ಯ ಸಚಿವ ಕೆ ಎಚ್ ಮುನಿಯಪ್ಪ ಅವರು ತಿಳಿಸಿದ್ದಾರೆ. ಮೀನ್ಸ್ ಫೆಬ್ರವರಿಯಲ್ಲಿ ಇಪ್ಪತ್ತು ಸಾವಿರ ರೇಷನ್ ಕಾರ್ಡ್ ನ ಬಿಡುಗಡೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲ ಚೆಕ್ ಮಾಡ್ಬಿಟ್ಟು ನಿಮ್ಗೆ ರೇಷನ್ ಕಾರ್ಡ್ ಸಿಗತ್ತೆ ಅಂತಾನೆ ಹೇಳ್ಬೋದು. ಇದೊಂದು ಕೆಲಸವನ್ನ ಮಾಡ್ಕೊಳ್ಳೇಬೇಕು. ರೇಷನ್ ಕಾರ್ಡ್ ಬೇಕು ಅಂದ್ರೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಕೊಳ್ಳುವುದು ಕಡ್ಡಾಯ ಎಂದು ಸರ್ಕಾರ ಈಗಾಗಲೇ ತಿಳಿಸಿದೆ. ಮೀನ್ಸ್ ಆಧಾರ್ ಕಾರ್ಡ್ ಅಡ್ರೆಸ್ ಆಗಿರ್ಬೋದು, ಫೋನ್ ನಂಬರ್ ಆಗಿರ್ಬೋದು, ಇದ್ರ ಅಪ್ಡೇಟ್ ಮಾಡ್ಕೊಳ್ಳೇಬೇಕು ಅಂತ ಸರ್ಕಾರ ಇವಾಗಲೇ ತಿಳಿಸ್ಬಿಟ್ಟಿದೆ. ಹಾಗೆ ಎಲ್ಲಾ ರೀತಿಯ ಸರ್ಕಾರದ ಯೋಜನೆಗಳ ಪ್ರಯೋಜನ ಪಡೆದುಕೊಳ್ಳುವುದಕ್ಕೂ ಕೂಡ ಆಧಾರ್ ಕಾರ್ಡ್ ಅಪ್ಡೇಟ್ ಎನ್ನುವುದು ಬಹಳ ಮುಖ್ಯ. ಅಂದ್ರೆ ಸರ್ಕಾರದಿಂದ ಬರುವಂತಹ ಎಲ್ಲಾ ಯೋಜನೆಗಳ ಆ ಒಂದು ಸೌಲಭ್ಯವನ್ನ ಪಡ್ಕೊಳ್ಳೋದಕ್ಕೋಸ್ಕರ ಇದೊಂದು ಬಹಳ ಮುಖ್ಯ. ಹಾಗಾಗಿ ನೀವಿನ್ನು ಹಳೆಯ ಅಂದ್ರೆ ಹತ್ತು ವರ್ಷಕ್ಕಿಂತ ಹಿಂದೆ ಪಡೆದ ಆಧಾರ್ ಕಾರ್ಡ್ ಬಳಕೆ ಮಾಡುತ್ತಿದ್ರೆ ಅದರಲ್ಲಿ ಅಗತ್ಯ ಇರುವ ತಿದ್ದುಪಡಿಯನ್ನ ಮಾಡ್ಕೋಬೇಕು. ಹತ್ತು ವರ್ಷಕ್ಕಿಂತ ಹಿಂದೆ ಯೂಸ್ ಮಾಡ್ತಿರೋ ಆಧಾರ್ ಕಾರ್ಡ್ ಆದ್ರೆ ನೀವು ಅದರಲ್ಲಿ ಏನೆಲ್ಲ ತಿದ್ದುಪಡಿ ಮಾಡಿಸ್ಕೋಬೇಕು. ಹಾಗಿದ್ರೆ ಮತ್ತೆ ಇನ್ನೊಂದಷ್ಟು ಏನಪ್ಪಾ ಅಂದ್ರೆ ಒಂದ್ ಸ್ವಲ್ಪ ರೇಷನ್ ಕಾರ್ಡ್ ಕೂಡ ರದ್ದು ಮಾಡ್ತಾ ಇದ್ದಾರೆ. ಯಾವ ತರ ಅಂತ ಅಂದ್ರೆ ಅನರ್ಹರ ರೇಷನ್ ಕಾರ್ಡ್ ಅನ್ನು ಮುಲಾಜಿಲ್ಲದೆ ಸರ್ಕಾರ ರದ್ದುಪಡಿ ಮಾಡ್ತಾ ಇದೆ. ನೀವು ಆಹಾರ ಇಲಾಖೆಯ ಅಧಿಕೃತ ವೆಬ್ಸೈಟ್ಗೆ ಹೋಗಿ ಯಾರ ration ಕಾರ್ಡ್ ರದ್ದಾಗಿದೆ ಎಂಬುದನ್ನ ತಿಳ್ಕೊಳ್ಬಹುದು. ಎಲ್ಲಿಗೋದ್ರೆ ಗೊತ್ತಾಗುತ್ತೆ ಅಂದ್ರೆ ಆಹಾರ ಇಲಾಖೆ ಅಂತ ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ರದ್ದಾಗಿದೆಯೋ ಇಲ್ವೋ, ರನ್ನಿಂಗ್ ಅಲ್ಲಿ ಇದೆಯೋ ಅನ್ನೋದನ್ನ ಕೂಡ ತಿಳ್ಕೊಬಹುದು. ಯಾಕಂದ್ರೆ ಪ್ರತಿ ತಿಂಗಳು ಜಿಲ್ಲಾವಾರು ration ಕಾರ್ಡ್ ರದ್ದಾಗಲಿರುವ ಲಿಸ್ಟ್, ಆಹಾರ ಇಲಾಖೆ ಕಾರ್ಡ್ ರದ್ದಾಗಲಿರುವ ಲಿಸ್ಟು, ಇದರಿಂದ ನೀವು ಕಾರ್ಡ್ ಮಾತ್ರ ಅಲ್ಲದೆ ನಿಮ್ಮ ಊರಿನಲ್ಲಿ ಬೇರೆಯವರ ಕಾರ್ಡ್ ರದ್ದುಪಡಿ ಆಗಿದೆಯಾ ಎಂಬುದನ್ನು ಕೂಡ ತಿಳ್ಕೊಬಹುದು ಅಂತಾನೆ ಹೇಳ್ಬೋದು. ಹಾಗಿದ್ರೆ ಒಂದ್ ವೇಳೆ ತಾಂತ್ರಿಕ ದೋಷದಿಂದ ನೀವು ಅರ್ಹರಾಗಿದ್ದು ಕೂಡ ನಿಮ್ಮ ration ಕಾರ್ಡ್ ರದ್ದಾಗಿದ್ರೆ ತಕ್ಷಣ ಆಹಾರ ಇಲಾಖೆಗೆ ಹೋಗ್ಬಿಟ್ಟು ದೂರನ್ನ ಸಲ್ಲಿಸಿ ಮತ್ತೆ ಮತ್ತೆ ಪುನಃ ನಿಮ್ ration ಕಾರ್ಡ್ ಆಕ್ಟಿವ್ ಆಗುವಂತೆ ಮಾಡ್ಕೋಬಹುದು. ಹಾಗಿದ್ರೆ ಒಟ್ಟಿನಲ್ಲಿ ಒಂದ್ ಕಡೆ ಹೊಸ ರೇಷನ್ ಕಾರ್ಡ್ ಪಡೆದುಕೊಳ್ಳುವ ಖುಷಿಯಲ್ಲಿ ಕೆಲವರಿದ್ರೆ, ಇನ್ನೂ ಕೆಲವರು ಬಂದ್ಬಿಟ್ಟು ತಂಬಳಿ ಇಷ್ಟು ದಿನ ಇದ್ದ ration ಕಾರ್ಡ್ ಕೂಡ ನಮ್ಗೆ ಸಿಗ್ತಾ ಇಲ್ಲ, ಅದರಿಂದ ration ಸಿಗ್ತಾ ಇಲ್ಲ ಅನ್ನೋ ಬೇಜಾರ್ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಜನಗಳು ಅಂತಾನೆ ಹೇಳ್ಬೋದು. ಹಾಗಿದ್ರೆ ನನ್ ಈ ಮಾಹಿತಿಯಲ್ಲಿ ಕೊಟ್ಟಿರುವಂತಹ ನಿಮ್ಗೆ ಖುಷಿ ವಿಚಾರ, ಹಾಗೆ ಇನ್ನೊಂದು ಏನಪ್ಪಾ ಅಂದ್ರೆ ಬೇಜಾರಾಗುವಂತ ವಿಚಾರ, ಈ ಎರಡನ್ನೂ ನೀವು ವೆಬ್ಸೈಟ್ಗೆ ಹೋಗ್ಬಿಟ್ಟು ಕನ್ಫರ್ಮ್ ಮಾಡ್ಕೋಬಹುದು ಅಂತಾನೆ ಹೇಳ್ಬೋದು. ಹಾಗಿದ್ರೆ ಬನ್ನಿ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇದೇ ತರ ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಒಂದ್ ಲೈಕ್ ಮಾಡಿ, ಹಾಗೆ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತಾನೆ ಹೇಳ್ಬೋದು. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching. ನೋಡ್ತಾ ಇರಿ ನನ್ನ ಚಾನಲ್ನ. ಬಾಯ್ ಬಾಯ್.
Bye bye.